Hey guys, welcome to my channel and welcome to another new video. ತಮ್ನೇಲಲ್ಲಿ already ನೋಡಿರ್ತೀರ, it's a detailed information video of our Kedarnath trip. So ಎಲ್ರಿಗೂ ಗೊತ್ತು Kedarnath trekking is not an easy trekking ಅಂತ ಹೇಳ್ಬಿಟ್ಟು. ಸೊ ನಾವು ನಮ್ಮದು ಪ್ಲ್ಯಾನ್ ಎಲ್ಲ ಫೈನಲೈಸ್ ಆದಮೇಲೆ, ಫ್ಲೈಟ್ ಟಿಕೆಟ್ಸ್ ಎಲ್ಲ ಬುಕ್ಕಿಂಗ್ ಆದಮೇಲೆ ನಾವು ಒಂದಷ್ಟು ಪ್ರಿಪ್ರೇಷನ್ಸ್ ಮಾಡ್ಕೊಂಡ್ವಿ. I know one month two months preparations ಎಲ್ಲ ವರ್ಕೌಟ್ ಆಗಲ್ಲ ಅಂತ ಹೇಳ್ಬಿಟ್ಟು, but doing something is better than nothing ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಡೈಲಿ, ಅಂದರೆ ನಾವು ಎಲ್ಲೆಲ್ಲಿದ್ವಿ ಆ ಲೊಕೇಶನಲ್ಲೇ one hour half an hour ಎಷ್ಟಾಗುತ್ತೋ ಅಷ್ಟು ಟೈಮು ವಾಕಿಂಗ್ ಮಾಡೋದಿರ್ಬೋದು, ಅಥವಾ ಕೆಲವೊಂದು ಮನೆಯಲ್ಲೇ ಅಥವಾ ನಿಯರ್ ಬೈ ಪಾರ್ಕ್ಸಲ್ಲಿ ವಾರ್ಮಪ್ ಎಕ್ಸಸೈಸ್ ಆಗಿರ್ಬೋದು, ಇದನ್ನೆಲ್ಲ ಸ್ವಲ್ಪ ಮಾಡ್ಕೊಂಡ್ವಿ. ಸೊ ನೆಕ್ಸ್ಟ್ ಇದೆಲ್ಲ ಆದಮೇಲೆ ಮೀನ್ವೈಲ್ ಒಂದು ಲಿಸ್ಟ್ ಪ್ರಿಪೇರ್ ಮಾಡಿ ಏನೆಲ್ಲ ಎಸೆನ್ಷಿಯಲ್ಸ್ ಬೇಕಾಗಿರುತ್ತೆ, ಅಂದರೆ ಮಸ್ಟ್ ಕ್ಯಾರಿ ಐಟಮ್ಸ್ ಇರುತ್ತಲ್ಲ, ಸೊ ಅದನ್ನೆಲ್ಲ ಲಿಸ್ಟ್ ಮಾಡಿಕೊಂಡು ಪರ್ಚೇಸಿಂಗ್ ಸ್ಟಾರ್ಟ್ ಮಾಡಿದ್ವಿ. ಆ ಒಂದು ಲಿಸ್ಟ್ ನಾನು ಈ ವಿಡಿಯೋ ಎಂಡಲ್ಲಿ ಒಂದು ಸ್ನ್ಯಾಪ್ ಹಾಕಿದ್ದೀನಿ, ಬೇಕಾದವ್ರು ರೆಫರ್ ಮಾಡ್ಬೋದು. So D mart, regular shops, ಈ ಥರ ಎಲ್ಲ ಶಾಪ್ಸಲ್ಲಿ ನಾವು ಪರ್ಚೇಸಿಂಗ್ ಸ್ಟಾರ್ಟ್ ಮಾಡಿದ್ವಿ. ಮೇಯ್ನ್ಲಿ ಡೆಕತ್ಲಾನಲ್ಲಿ ಥರ್ಮಲ್ ಶೂಸ್, ಗ್ಲೌಸ್ ಪರ್ಚೇಸ್ ಮಾಡಿದ್ರೆ ಬೆಟರ್ ಅಂತ ಅನಿಸುತ್ತೆ. ಥರ್ಮಲ್ಸ್ ನಿಮಗೆ ತೌಸಂಡ್ ತೌಸಂಡ್ ಟು ಹಂಡ್ರೆಡ್ ರೇಂಜಲ್ಲಿ ಸಿಗುತ್ತೆ ಆ್ಯಂಡ್ ಶೂಸ್ ತೌಸಂಡಿಂದನೂ ಸ್ಟಾರ್ಟ್ ಆಗುತ್ತೆ. ನಾರ್ಮಲ್ ವಾಕಿಂಗ್ ಶೂಸ್ ಬೆಟರ್, ಏನು ಟ್ರೆಕ್ಕಿಂಗ್ ಶೂಸೇ ಬೇಕು ಅಂತೇನಿಲ್ಲ. ಸೊ ಇದೆಲ್ಲ ನಾ ಆದಮೇಲೆ ನಾವು ಪ್ಯಾಕಿಂಗ್ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸೊ ಪ್ಯಾಕಿಂಗ್ ಏನೆಲ್ಲ ತೊಗೋಬೇಕು ನೋಡ್ಕೊಂಡು ಇಟ್ಕೊಂಡ್ರೆ better, because like fifteen K G seven K G cabin restriction ಇರುತ್ತೆ ಫ್ಲೈಟಲ್ಲಿ ಟ್ರಾವೆಲ್ ಮಾಡೋದು ಆದರೆ. ಸೊ ನಾವು ಹೊರಟಿದ್ದು ಲೆವೆನ್ ಮೆಂಬರ್ಸು, ಎಲ್ಲ ಒಂದೇ ಕಡೆ ಗ್ಯಾದರ್ ಆಗಿ ಮತ್ತು ಅಲ್ಲಿಂದ ನಾವು ಕ್ಯಾಬ್ ಬುಕ್ ಮಾಡಿಕೊಂಡು ಏರ್ಪೋರ್ಟ್ಗೆ ಹೋಗೋಣ ಅಂತ ಪ್ಲ್ಯಾನ್ ಆಗಿತ್ತು. ಸೊ ನಮ್ಮದು ಅರ್ಲಿ ಮಾರ್ನಿಂಗ್ ಫ್ಲೈಟ್ ಇದ್ದಿದ್ದರಿಂದ midnight twelve to one ಬಿಟ್ಟರೆ ಸಾಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ನೈಟ್ ಅಲ್ಲೇ ನಿಯರ್ ಬೈ ಇದ್ದಿದ್ದೊಂದು ಹೋಟೆಲ್ಗೆ ಹೋಗ್ಬಿಟ್ಟು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿ ನಮ್ಮ ಲಗೇಜ್ನ ಫೈನಲಾಗಿ ವೆಯ್ಟ್ ಮಾಡಿಬಿಟ್ಟು ನಾವು ಕ್ಯಾಬೆಲ್ಲ ಬುಕ್ ಮಾಡ್ಕೊಂಡು ಹೊರಟ್ವಿ. ಸೊ ನಮ್ಮನ್ನ ಬಿಡಲಿಕ್ಕೆ ನಮ್ಮ ಅಪ್ಪಾಜಿ ಕೂಡ ಬಂದಿದ್ದರು ನೇಟಿವಿಂದ. ಸೊ ನಮ್ಮನ್ನ ಡ್ರಾಪ್ ಮಾಡಿಬಿಟ್ಟು ಅವರು ನೇಟಿವಿಗೆ ಹೊರಟರು. So we travelled in the month of September, September first week. Usually August ending ಮತ್ತು ಸೆಪ್ಟೆಂಬರ್ ಸ್ಟಾರ್ಟಿಂಗ್ ವೀಕು ಐಡಿಯಲ್ ಅಂತ ಹೇಳ್ತಾರೆ ಯೂಶು ಲೈಕ್ ಉತ್ತರಾಖಂಡ್ಗೆ ಟ್ರಾವೆಲ್ ಮಾಡೋದಕ್ಕೆ ಮತ್ತು ಎಸ್ಪೆಷಲಿ ಕೇದಾರ್ನಾಥಿಗೆ. ಸೊ ನಾವು ಸೆಪ್ಟೆಂಬರ್ ಸೆವೆಂತ್ ಹಾಗೆ ನಾವು ಹೊರಟಿದ್ದು. ಆ್ಯಸ್ I said, ನಮಗೆ ಅರ್ಲಿ ಮಾರ್ನಿಂಗ್ ಫ್ಲೈಟ್ ಇದ್ದಿದ್ದು ಮಾರ್ನಿಂಗ್ ಫೈವ್ ಓ ಕ್ಲಾಕ್ಗೆ. ಸೊ because ನಾವು ಪ್ಲ್ಯಾನ್ ಮಾಡಿದ್ದಿದ್ದ ಐಟಿನರಿ ಬಂದ್ಬಿಟ್ಟು ನಮಗೆ ಮಂಡೇ ದರ್ಶನ ಆಗಬೇಕು, ಮಂಡೇನೇ ನಾವು ಕೇದಾರ್ನಾಥ್ ದರ್ಶನ ಮಾಡಬೇಕು ಅಂತ ಹೇಳಿ ಸ್ಯಾಟರ್ಡೆ ಫ್ಲೈಟ್ ಕ್ಯಾಚ್ ಮಾಡಿದ್ವಿ. ಸೊ ನಮ್ಮದು ಟೈಮಿಂಗ್ಸು ಮತ್ತು ಟ್ರಾವೆಲ್ ಟೈಮಿಂಗ್ಸು ಎಲ್ಲನೂ ಕಂಪೇರ್ ಮಾಡಿ ಮತ್ತು ಫ್ಲೈಟ್ಸ್ ಎಲ್ಲ ಯಾವುದು ಅಫೋರ್ಡಬಲ್ ರೇಂಜಲ್ಲಿದೆ ಅಂತ ಎಲ್ಲ ನಾವು ಕಂಪೇರ್ ಮಾಡಿಬಿಟ್ಟು ಇಂಡಿಗೋ ಏರ್ಲೈನ್ಸಲ್ಲಿ ಫ್ಲೈಟ್ ಬುಕ್ ಮಾಡ್ಕೊಂಡ್ವಿ. ಸೊ ನಮ್ಮ ಐಟಿನರಿ ಪ್ರಕಾರ ಕನೆಕ್ಟಿಂಗ್ ಫ್ಲೈಟ್ನ ತೊಗೊಂಡ್ವಿ. ಅಂದರೆ ಮಾರ್ನಿಂಗ್ ಫೈವ್ ಓ ಕ್ಲಾಕಿಗೆ ಕನೆಕ್ಟಿಂಗ್ ಫ್ಲೈಟ್ ಬಂದುಬಿಟ್ಟು Bangalore to Hyderabad, Hyderabad to Dehradun flight book ಮಾಡ್ಕೊಂಡಿದ್ದು. It's a six six and half hours duration journey ಇತ್ತು. ಅದರಲ್ಲೂ specially two two and half hours ನಮಗೆ ಹೈದ್ರಾಬಾದ್ ಏರ್ಪೋರ್ಟಲ್ಲೇ ಲೇಓವರ್ ಟೈಮ್ ಇರುತ್ತೆ. ಸೊ ಫ್ಲೈಟ್ ಚಾರ್ಜಸ್ ಬಂದುಬಿಟ್ಟು seven thousand eight hundred rupees per person ಆಯಿತು. So the seven thousand eight hundred rupees per person, it includes everything like service charges, tax ಎಲ್ಲನೂ ಸೇರಿ ಸೆವೆನ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಆಯಿತು. ಆ್ಯಂಡ್ ಅಗೇನ್ ನಾವು ಫ್ಲೈಟ್ ಬುಕ್ ಮಾಡಿದ್ದು ಆಲ್ಮೋಸ್ಟ್ ಸಿಕ್ಸ್ಟಿ ಡೇಸ್ ಮುಂಚೆ, probably in the month of July ಅನಿಸುತ್ತೆ ನಾವು ಬುಕ್ ಮಾಡಿದ್ದು. ಸೊ ಸಿಕ್ಸ್ಟಿ ಡೇಸ್ ಮುಂಚೆ ಬುಕ್ ಮಾಡ್ಕೊಂಡ್ವಿ. ಲೈಕ್ ಇನ್ ಜನ್ರಲ್ ಆಗಿ ಡೇಸ್ ಕಮ್ಮಿ ಆಗ್ತಾ ಆಗ್ತಾ ಫ್ಲೈಟ್ ಚಾರ್ಜಸ್ ವೇರಿ ಆಗ್ತಾ ಇರುತ್ತೆ. ಸೊ ಅದಕ್ಕೆ ನಾವು ಬೆಟರ್ ಫಸ್ಟ್ ಫ್ಲೈಟ್ ಬುಕ್ ಮಾಡಿಕೊಂಡ್ರೆ ಬೆಟರ್ ಅಂತ ಹೇಳಿಬಿಟ್ಟು ಬುಕ್ ಮಾಡ್ಕೊಂಡ್ವಿ. ಸೊ ನಮಗೆ ಫೈನಲಾಗಿ seven point eight K per person ಬಿತ್ತು. So it's just a one hour journey to Hyderabad. So ಅಲ್ಲಿ ಟೈಮ್ ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ ನಮಗೆ. So almost one hour journey ಮುಗಿಸ್ಕೊಂಡು ನಾವು ಹೈದ್ರಾಬಾದ್ ಏರ್ಪೋರ್ಟಲ್ಲಿ ಬಂದ್ವಿ. So two two point how five hours Hyderabad ಏರ್ಪೋರ್ಟಲ್ಲಿ ಏನು ಟೈಮ್ ಸ್ಪೆಂಡ್ ಮಾಡಲಿಕ್ಕಿರುತ್ತೆ ಅದು ನಿಮ್ಗೆ ಹೆಂಗೆ ಹೋಗುತ್ತೆ ಅಂತಲೂ ಗೊತ್ತಾಗಲ್ಲ ಆ್ಯಕ್ಚುಲಿ. ಜಸ್ಟ್ ಅಲ್ಲಿಂದ ಇಳಿದು ಬಂದು ಫ್ಲೈಟ್ ಎಕ್ಸ್ಪೀರಿಯೆನ್ಸ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಹಾಗೆ ಸ್ವಲ್ಪ ಕಾಫಿ ಏನಾದರೂ ಕುಡಿದ್ಬಿಟ್ಟು ನಾವು ನೆಕ್ಸ್ಟ್ ಡೆಹ್ರಾಡೂನ್ಗೆ ಫ್ಲೈಟ್ ತೊಗೋಬೇಕಿತ್ತು. ಸೊ ನಾವು ಹೊರಟ್ಬಿಟ್ವಿ. ಆಮೇಲೆ ಫ್ಲೈಟ್ ಎಕ್ಸ್ಪೀರಿಯನ್ಸ್ ಅಂತ ಬಂತು ಅಂದರೆ ಜರ್ನಿ ಮಾಡಿರೋರ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಕಿವಿ ನೋವು ಬರುತ್ತೆ ಅಂತ ಹೇಳ್ತಾರೆ. ಮತ್ತು ಸ್ವಲ್ಪ ವಾಮಿಟಿಂಗ್ ಸೆನ್ಸೇಷನ್ ಆಗ್ಬೋದು. ಆ್ಯಂಡ್ ಅಗೇನ್ ಎಲ್ರಿಗೂ ಅಲ್ಲ, ಕೆಲವೊಬ್ರಿಗೆ ಮಾತ್ರ ಆಗುತ್ತೆ. ಸೊ ಆಬ್ವಿಯಸ್ಲಿ ಈ ಟೇಕ್ ಆಫ್ ಟೈಮಲ್ಲಿ ಮತ್ತು ಲ್ಯಾಂಡಿಂಗ್ ಟೈಮಲ್ಲಿ ಆಲ್ಟಿಟ್ಯೂಡ್ ವೇರಿಯೇಷನ್ ಇರೋದ್ರಿಂದ ಡೆಫಿನೆಟ್ಲಿ ಕಿವಿ ತುಂಬ ನೋವು ಬರುತ್ತೆ. ಅದೇ ಏನೂ ಮಾಡೋಕ್ಕಾಗಲ್ಲ, ಕಾಟನ್ ಇಟ್ಕೊಂಡು ಅಥವಾ ಇಯರ್ಪಾಡ್ಸ್ ಹಾಕ್ಕೊಂಡು ಸ್ವಲ್ಪ ಅವಾಯ್ಡ್ ಮಾಡಿಕೊಂಡ್ರೆ ಬೆಟರ್. ಅದು ಸ್ವಲ್ಪ ಹೊತ್ತಿರುತ್ತೆ, ಆಮೇಲೆ ಅದು ಏನು ಜರ್ನಿ ಮಾಡಿದ ಫೀಲಲ್ಲಿ ನಿಮ್ಗೆ ಅದೆಲ್ಲ ಎಕ್ಸ್ಪೀರಿಯೆನ್ಸ್ ಆಗಿತ್ತು ಅನ್ನೋದು ಕೂಡ ಮರ್ತೋಗುತ್ತೆ. ಸೊ ಇದಾದಮೇಲೆ ನಾವು ಅಗೈನ್ ಹೈದ್ರಾಬಾದಿಂದ ಮತ್ತು ಡೆಹ್ರಾಡೂನ್ಗೆ ನಮಗೆ almost one one and half hour journey ಅಷ್ಟೇ. ಅದು ಹಾಗೆ ಸ್ವಲ್ಪ ಲೂಡೋ ಗೇಮು ಅದು ಇದು ಆಡ್ತಾ ನಾವು ಟೈಮ್ ಪಾಸ್ ಮಾಡಿದ್ವಿ. ನಮಗೆ ಪಕ್ಕ ಪಕ್ಕನೇ ಹೈದ್ರಾಬಾದ್ ಟು ಡೆಹ್ರಾಡೂನ್ ಪಕ್ಕ ಪಕ್ಕನೇ ಸೀಟ್ ಸಿಕ್ಕಿತ್ತು. So next almost as usual ನಾವು ಅಂದ್ಕೊಂಡಿದ್ದ ಟೈಮ್ಗೆ ಡೆಹ್ರಾಡೂನ್ ಏರ್ಪೋರ್ಟ್ ರೀಚ್ ಆದ್ವಿ. ಲೆವೆನ್ ಫಿಫ್ಟೀನಿಗೆ ರೀಚ್ ಆದ್ವಿ ವಿತೌಟ್ ಎನಿ ಡಿಲೇ. ಸೊ ಆಮೇಲೆ ನಾವು ಲಗೇಜ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಬೇಗ ಚೆಕ್ಔಟ್ ಆದ್ವಿ, because ನಮಗೆ ಏಯ್ಟ್ ಟು ನೈನ್ ಅವರ್ಸ್ ಬೇಕಿತ್ತು ನಾವು ಸೋನ್ ಪ್ರಯಾಗ್ ಅಥವಾ ಗೌರಿಕುಂಡ್ ರೀಚ್ ಆಗಲಿಕ್ಕೆ. ಸೊ ಅದಕ್ಕೆ ಆದಷ್ಟು ಬೇಗ ಚೆಕ್ಔಟ್ ಆಗಿಬಿಟ್ಟು ನಾವು ಟಿ ಟಿ ಕ್ಯಾಚ್ ಮಾಡಿದ್ವಿ. ಸೊ ಟಿ ಟಿ ಬಂದುಬಿಟ್ಟು ಮುಂಚೆನೇ ಬುಕ್ ಮಾಡ್ಕೊಂಡಿದ್ರೆ ಬೆಟರ್, ಯಾಕೆಂದರೆ ಅಲ್ಲಿ ಸುಮಾರು ನಿಮಗೆ ಲೋಕಲ್ ಕ್ಯಾಬ್ ಸರ್ವಿಸಸ್ ಸಿಗುತ್ತೆ, ಬಟ್ ತುಂಬ ಹೈ ಪ್ರೈಸ್ ಡಿಮ್ಯಾಂಡ್ ಮಾಡ್ತಾರೆ. ಬೆಟರ್ ನೀವು ಮುಂಚೆನೇ ಐಟಿನರಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿಬಿಟ್ಟು ಬಾರ್ಗೇನ್ ಮಾಡಿದರೆ ನಿಮಗೆ ಸ್ವಲ್ಪ ಕಡಿಮೆ ಕಾಸ್ಟಲ್ಲಿ ಸಿಗ್ಬೋದು. ನಾವು ಬುಕ್ ಮಾಡ್ಕೊಂಡಿದ್ದ ಟಿ ಟಿ ಬಂದುಬಿಟ್ಟು thirty eight thousand rupees for five days. ನಿಮಗೆ ಫೈವ್ ಡೇಸಲ್ಲಿ ಆಲ್ಮೋಸ್ಟ್ ಟೂ ಡೇಸು ಟಿ ಟಿನ ಯೂಸೇ ಮಾಡಲ್ಲ, ಟ್ರೆಕ್ಕಿಂಗಲ್ಲಿರ್ತೀರ. ಸೊ ಎಲ್ಲ ಓವರಾಲ್ ಐಟಿನರಿನ ಎಕ್ಸ್ಪ್ಲೈನ್ ಮಾಡಿಬಿಟ್ಟು ಥರ್ಟಿ ಏಯ್ಟ್ ತೌಸಂಡ್ ನಾವು ಬುಕ್ ಮಾಡ್ಕೊಂಡಿದ್ವಿ. ಸೊ ಟಿ ಟಿ ಯಾರಿಗಾದರೂ ಕಾಂಟ್ಯಾಕ್ಟ್ ಬೇಕು ಅಂತ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಡ್ರಾಪ್ ಇನ್ ಮಾಡಿ, ನಾನು ಅವ್ರ ಕಾಂಟ್ಯಾಕ್ಟ್ನ ಕೊಡ್ತೀನಿ. ಸೊ ಆನ್ the way ಹೋಗ್ತಾ ಅಲ್ಲೇ ಡಿನ್ನರ್ ಮುಗಿಸ್ಕೊಂಡು ನಾವು ದೇವ್ ಪ್ರಯಾಗಲ್ಲಿ ten to fifteen minutes stop ಮಾಡಿದ್ವಿ. Because again I said ನಾವು ಸೋನ್ ಪ್ರಯಾಗ್ ನಾವು ಅಂದ್ಕೊಂಡಿದ್ದ ಟೈಮಿಗೆ ರೀಚ್ ಆಗಬೇಕಿತ್ತು. ಸೊ ಅದಕ್ಕೆ ಜಾಸ್ತಿ ಎಲ್ಲೂ ಟೈಮ್ ಸ್ಪೆಂಡ್ ಮಾಡೋಕ್ಕೋಗಿಲ್ಲ. ಈ ದೇವ್ ಪ್ರಯಾಗಲ್ಲಿ ಅಂದರೆ ಅದು ಪಂಚಪ್ರಯಾಗಗಳಲ್ಲಿ ಲಾಸ್ಟ್ ಪ್ರಯಾಗ ಅದು, ಅಂದರೆ ಅಲಕ್ನಾನಂದ ರಿವರ್ ಮತ್ತು ಭಗೀರಥಿ ರಿವರು ಜಾಯಿನ್ ಆಗಿ ಗಂಗಾ ನದಿಯಾಗಿ ಹರಿತಾಳೆ ಅಂತಲೇ ಅಲ್ಲಿ ಪ್ರಸಿದ್ಧಿಯಾಗಿದೆ towards Bay of Bengal. So ಅಲ್ಲಿ ಒಂದು ಫೈವ್ ಟೆನ್ ಮಿನಿಟ್ಸ್ ನಾವು ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ಹೊರಟ್ವಿ. ಸುಮಾರು ಒಂದು ಏಯ್ಟ್ ಥರ್ಟಿ ನೈನ್ ಅಷ್ಟೊತ್ತಿಗೆ ನಾವು ಸೋನ್ ಪ್ರಯಾಗ್ ರೀಚ್ ಆಗಿ ಅಲ್ಲೇ ಲೈಕ್ ಡ್ರೈವರ್ ಡ್ರೈವರ್ ಜೊತೆ ನಾವು ಮಾತಾಡ್ಕೊಂಡಿದ್ರೆ ಅವರೇ ಎಲ್ಲ ಸ್ಟೇ ಸಜೆಸ್ಟ್ ಮಾಡ್ತಾರೆ. ಸೊ ಅಲ್ಲೇ ನಾವು ಸೋನ್ ಪ್ರಯಾಗಲ್ಲೇ ನಾವು ಸ್ಟೇ ಮಾಡಿದ್ವಿ. ಸೊ ಸ್ಟೇ ಬಂದ್ಬಿಟ್ಟು ನಮಗೆ two ಸ two thousand five hundred rupees for three rooms ಸಿಕ್ಕಿದ್ದು. ಸೊ ಅಂದರೆ ಅಫೋರ್ಡಬಲ್ ಪ್ರೈಸಲ್ಲೇ ಸಿಕ್ತು, because ನಾವು ಹನ್ನೊಂದು ಜನ ಇದ್ದಿದ್ದರಿಂದ almost two twenty rupees per person ನಮಗೆ ಸ್ಟೇಯಲ್ಲಿ ಸಿಕ್ತು. ಅದನ್ನೇ ವಿಚಾರಿಸಿ ಬಾರ್ಗೇನ್ ಮಾಡಿ ಮತ್ತು ಯಾವ ಪ್ಲೇಸಲ್ಲಿ ಸ್ಟೇ ಆದರೆ ಬೆಟರ್ ಅಂತ ಎಲ್ಲ ಯೋಚನೆ ಮಾಡಿಬಿಟ್ಟು ಸ್ಟೇ ಆದರೆ ಒಳ್ಳೆಯದು. ಸೊ ನಾವು ಎಲ್ಲಿ ಸ್ಟೇ ಆಗಿದ್ವಿ ಅಂತ ಇನ್ಫಾರ್ಮೇಷನ್ ಬೇಕು ಅಂದರೆ ಅಗೇನ್ ಕಮೆಂಟ್ ಮಾಡಿ, ನಾನು ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಡ್ರಾಪ್ ಇನ್ ಮಾಡ್ತೀನಿ. So this is all about the detailed information of our first day information of our Kedarnath trip. So follow and subscribe for more videos. Thank you for watching.